ವರದಿ Shantinath G Magdum, S M nine TV Kannada.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಎರಡು ಸ್ಥಾಪನೆಗೊಂಡ ವರ್ಷ ದಿನಾಂಕ ಹನ್ನೊಂದು ಏಳು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆ. ಶ್ರೀಯುತ ಸಂಸ್ಥಾಪಕರಾದ ಸತ್ಯಪ್ಪ ಎಸ್ ಮುನ್ನೋಳಿ ಇವರ ನೇತೃತ್ವದಲ್ಲಿ ಸಂಘವು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆಗೊಂಡಿತು. ಸುಮಾರು ಇಲ್ಲಿವರೆಗೆ ಸಂಘವು ಸುದೀರ್ಘ ಎಪ್ಪತ್ಮೂರು ವರ್ಷ ಕಳೆದಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆದಿದೆ. ಆದರೆ ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಚುನಾವಣೆ ಅವಿರೋಧ ಆಯ್ಕೆಯಾಗಿದೆ ಅಂದರೆ ಅದು ಇತಿಹಾಸವೇ ಸರಿ. ಹೌದು ವೀಕ್ಷಕರೇ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹನ್ನೊಂದು ಜನ ನಿರ್ದೇಶಕರ ಅವಿರೋಧ ಆಯ್ಕೆಯಾಗಿ ಸಂಘದ ಅಧ್ಯಕ್ಷರ ಅವಿರೋಧ ಆಯ್ಕೆ. ನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಘದ ಚುನಾವಣೆ ನಡೆದ ಪ್ರಕ್ರಿಯೆಯಲ್ಲಿ ಮಾಜಿ ಸಂಸದರಾದ ರಮೇಶಣ್ಣ ವಿಶ್ವನಾಥ್ ಕತ್ತಿ ಅವರ ಮಾರ್ಗದರ್ಶನದಲ್ಲಿ ಶಿರಗಾಂವ್ ಗ್ರಾಮದ ಮುಖಂಡರಾದ ಶ್ರೀ ರವೀಂದ್ರ ಹಿಡ್ಕಲ್, ಶ್ರೀ ಬಸವರಾಜ್ ಗಟ್ಟಿಗಣ್ಣವರ್, ಶ್ರೀ ರಾಜು ಬಿರಾದಾರ್ ಪಾಟೀಲ್, ಶ್ರೀ ಮಲ್ಲಿಕಾರ್ಜುನ್ ತೇರ್ನಿ, ಶ್ರೀ ಸುರೇಶ್ ತರ್ನಿ ಹಾಗೂ ಇನ್ನುಳಿದ ಶಿರಗಾಂವ್ ಗ್ರಾಮದ ಪ್ರಮುಖರೆಲ್ಲರೂ ಕೂಡಿಕೊಂಡು ಎಲ್ಲ ನಿರ್ದೇಶಕರ ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರ ಅವಿರೋಧ ಆಯ್ಕೆಗೊಂಡರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಬೇಕಾದ ಪ್ರಸಂಗ ಸೃಷ್ಟಿಯಾಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಿಕೆಗಳು ಒಂದು ಪ್ರಶಾಂತ್ ಸಿದ್ದಪ್ಪ ನಾಗ್ನೂರೆ, ಎರಡು ಕಸ್ತೂರಿ ಗಣಪತಿ ತೇರ್ನಿ ಇಬ್ಬರ ನಡುವೆ ಚುನಾವಣೆ ನಡೆಯಿತು. ನಂತರ ಫಲಿತಾಂಶ ಎಂಟು ಬಹುಮತಗಳನ್ನು ಪಡೆದುಕೊಂಡು ಶ್ರೀ ಪ್ರಶಾಂತ್ ಸಿದ್ದಪ್ಪ ನಾಗ್ನೂರಿ ಜಯಶಾಲಿಯಾಗಿ ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಘದ ಅಧ್ಯಕ್ಷ ಆನಂದ್ ಸೋಮಣ್ಣವರ್, ನಮ್ಮನ್ನ ಅವಿರೋಧ ಆಯ್ಕೆಗೆ ಶ್ರಮಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಉಪಾಧ್ಯಕ್ಷರಾದ ಪ್ರಶಾಂತ್ ಸಿದ್ದಪ್ಪ ನಾಗ್ನೂರಿ ಮಾತನಾಡಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡಿದ ನನ್ನ ನಿರ್ದೇಶಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ವರದಿ S M nine TV Kannada news Hukkeri.
ಐದು ವರ್ಷಗಳ ಪ್ರಾಮಾಣಿಕ ಸೇವೆ ಮಾಡಿ ಸಂಘದ ಹಾಗೂ ರೈತರ ಪರ ಏಳಿಗೆಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು.
ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಂ.
ಹಾಗೂ ಗ್ರಾಮದ ಗುರು ಹಿರಿಯರು ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹನ್ನೊಂದು ಸ್ಥಾನಗಳ ಅವಿರೋಧ ಆಯ್ಕೆ ಮಾಡಿಕೊಟ್ಟಿದ್ದರು. ಈಗೂ ಕೂಡ ಎಲ್ಲರೂ ಅದಕ್ಕೆ ಸಹಕಾರ ಮಾಡಿದರು. ಅವರಿಗೆ ತುಂಬ ಹೃದಯ ತುಂಬ ಹೃದಯದಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮತ್ತು ಎಲ್ಲ ನಿರ್ದೇಶಕರ ಒಂದು ಒಪ್ಪಿಗೆ ಮೀರಿ ಐದು ವರ್ಷಗಳಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಾನು ಸಂಸ್ಥೆ ಏಳಿಗೆಗಾಗಿ ಕಾರ್ಯನಿರ್ವಹಿಸ್ತೇನೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ.